ಫ್ಲಿಪ್ಕಾರ್ಟು ಒಂದು ಹ್ಞೂ ಒಂದು ಮೀಶೋ ಯಂತ್ರ ಮಾಡಿದ್ದದ. ಉಳ್ಕಿದ್ದು ನಾ ಏನ್ರ ಹಾಕೊಂಡು ಟ್ರೈ ಮಾಡಿದ್ನಿ ಅಂತಂದ್ರೆ ಅದು ಪೇಂಟ್ ಅದು ಹೋಗೋದಿಲ್ಲ ರೀ. ಪೇಂಟಿಂತ್ರ ಯಾವುದೂ ಮಾಡಿಲ್ಲ ಎಲ್ಲ. ಗ್ರೀನ್ ಇಲ್ಲ, ಒಂದು ಸ್ವಲ್ಪ ವೈಟ್ ಮುಡಿ ಮೇಲೆ ಅದ. ಅದು ಫುಲ್ ಗ್ರೀನ್ ಅದ ನೋಡೋದು ಇದು ಮೋ. Hi guys, welcome back to my YouTube channel and again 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 welcome back to my YouTube channel. ಬರೀ ಇವತ್ತು ಒಂದಿಷ್ಟು ಫ್ಲಿಪ್ಕಾರ್ಟ್ ಅಂತ ಆರ್ಡ್ರ್ ಮಾಡಿದ್ದೆ. ಮತ್ತು ಫ್ಲಿಪ್ಕಾರ್ಟು ಒಂದು ಹ್ಞೂ ಒಂದು ಮೀಶೋ ಯಂತ್ರ ಮಾಡಿದ್ದದ. ಉಳ್ಕಿದ್ದೆಲ್ಲ ಫ್ಲಿಪ್ ಫ್ಲಿಪ್ಕಾರ್ಟಿಂತ್ರ ಮಾಡಿದ್ದದವು. ಹೆಂಗೆ ಹೆಂಗೆ ಅವ ಅಂತ ತೋರಿಸ್ತೀನಿ ಅಂತ ಬರ್ರಿ. ಫಸ್ಟ್ನೇದು ಯಾವ್ದು ತೋರಿಸ್ಲಿ, ಯಾವ್ದು ತೋರಿಸ್ಲಿ ಅಂತ ಗೊತ್ತಾಗತ್ತಿಲ್ಲ. ಓಕೆ, ಹ್ಞೂ ಇದು ಇದು ಬೇಡ, ಇದನ್ನು ತೋರಿಸ್ತೀನಿ, ಇದನ್ನು ತೋರಿಸ್ತೀನಿ. ಹಾಂ, ಇದು ನೋಡಿರಿ ಗೈಸ್, ಫಸ್ಟ್ನೇ ಅಂತ ಆರ್ಡ್ರ್ ಇದು ಇವತ್ತು ರಿಸೀವ್. ಏ ಸುಮ್ ಕೂಡು ಒಂದು ನಿಮಿಷ. ಇದು ನೋಡಿರಿ ಗೈಸ್, ಇದ್ರದ್ದು ನಾ ಏನ್ರ ಹಾಕೊಂಡು ಟ್ರೈ ಮಾಡಿದ್ನಿ ಅಂತಂದ್ರೆ ಅದರದ್ದು ಪಿಕ್ಚರ್ನು ಆ್ಯಡ್ ಮಾಡ್ತೀನಿ. ಇಲ್ಲಿ ಹಿಂಗದ ರೀ ಫುಲ್. ಇಲ್ಲಿ ಗುಂಡಿ ಬಂದದ, ಇವು ಸಣ್ಣ ಸಣ್ಣ ಗುಂಡಿ ಬಂದದ. ಮತ್ತು ಈ ಕಡೆ ತೋಳಿಗೆ ಏನು ಡಿಸೈನ್ಸ್ ಇಲ್ಲ, ತೋಳು ಆ್ಯಸ್ ಯೂಶ್ವಲ್ ಅದ. ಹಿಂಗದ ನೋಡ್ರಿ. ಬ್ಲೂ ಒಳಗೆ ಒಂಥರ ಚಂದ ಅದ ರೀ ಅದು, ಅದಕ್ಕೆ ಚಲೋ ಅನ್ನಿಸ್ತಂತಂದು ಆರ್ಡ್ರ್ ಮಾಡಿದ್ದೆ. ಇದ್ರ ಪ್ಯಾಂಟ್ ಹ್ಞೂ ಪ್ಯಾಂಟ್ ಪಿಂಕ್ ಒಳಗೆ ಅದ ರೀ. ಪಿಂಕ್ ಮತ್ತು ಇದು ಒಂದು ಸ್ವಲ್ಪ ಗೋಲ್ಡನ್ ಡಿಸೈನ್ ಮಾಡ್ಯಾರ ಅಷ್ಟೆ. ಆದ್ರೇನು ಏನು ಪೇಂಟ್ ಅದು ಹೋಗೋದಿಲ್ಲ ರೀ. ಪೇಂಟಿಂತ್ರ ಯಾವುದೂ ಮಾಡಿಲ್ಲ, ಎಲ್ಲನೂ ಇದ್ರಿಂತ್ರನ ಅದ. ಪೇಂಟ್ ಆದ್ಗಿತ್ತಂತಂದ್ರೆ ಹೋಗ್ತಿತ್ತು. ಪ್ಯಾಂಟ್ ಹಿಂಗದ ರೀ. ಎಲ್ಲ ಅಂತಂದ್ರೆ ಅದರದ್ದು ಪಿಕ್ಚರ್ ಆ್ಯಡ್ ಮಾಡ್ತೀನಿ ರೀ. ಮತ್ತು ಹ್ಞೂ ಗೈಸ್ ಬ್ಯಾಗ್ ರೀ. ಮತ್ತು ಎಲ್ಲ ಅಫೋರ್ಡೆಬಲ್ ಪ್ರೈಸ್ ಒಳಗೆ ಸಿಕ್ಕಾವ್ರಿ ನನಗೆ, ಆಫರ್ ಒಳಗಿತ್ತಂತಂದು. ಇದು ಆಲ್ರೆಡಿ ನಾನು ಇದನ್ನು ಒಯ್ಲಿಕ್ಕೆ ಸ್ಟಾರ್ಟ್ ಮಾಡೀನಿ, ಅಲ್ಲಿ ಇಲ್ಲಿ ಹಾಕೊಂಡು ಹೋಗ್ಲಿಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದೆ. ಇದು ಬ್ಯಾಗು ಚಂದ ಅದ ರೀ. ಮತ್ತು ಕ್ವಾಲಿಟಿ ವೈಸ್ ನೋಡ್ಲಿಕ್ಕೆ ನಿಂತ್ರೆ ಮಾತ್ರ ಸೂಪರ್ ಅದ, ಹೇಳೋದ ಬೇಡ, ಚಂದ ಅದ ಇದು ಒಂಥರ. ಇಲ್ಲೇ ಮ್ಯಾಲೆ ಹಿಂಗೆ ಬಂದದ. ಮತ್ತು ಇವೆರಡು ಬೆಲ್ಟ್ ಕೊಟ್ಟಾರ. ಮತ್ತು ನಮ್ಗೆ ಎಕ್ಸ್ಟ್ರಾ ಬೇಕಂತಂದ್ರೆ ಇಲ್ಲಿ ಒಂದು ಬೆಲ್ಟ್ ಅದ ಒಳಗೆ. ಇಲ್ಲಿ ನೋಡ್ರಿ, ಒಳಗೆ ಹಿಂಗದ. ಇಲ್ಲೇ ಎರಡು ಪಾಕೆಟ್ ಅವ, ಇಲ್ಲಿ ಇಲ್ಲೇ ಎರಡು ಪಾಕೆಟ್ ಅವ. ಒಂದು ಕಾಲೇಜ್ ಪರ್ಪಸಿಗೂ ನಡೀತದ, ಮತ್ತು ಪೆನ್ ಫೋನ ಏನ್ರ ಹಾಕ್ಕೋಬೇಕಾದ್ರೂ ನಡೀತದ. ಮತ್ತು ಇಲ್ಲೇ ಒಂದು ಇದದ ರೀ ಜಿಪ್ ಟೈಪ್ ಜಿಪ್ ಟೈಪ್ ಅದ ರೀ. ಫೇವ್ರೆಟ್ ಡ್ರೆಸ್ಸು ಯಾಕಂತಂದ್ರೆ ಭಾಳ ಇಷ್ಟಪಟ್ಟು ತೊಗೊಂಡಿದ್ದೆ ತೊಗೊಂಡೀನಿ ಇದನ್ನು. ಇದಕ್ಕೂ ಸೇಮ್ ರೀ. ಇದೂ ಹೆಂಗಂತಂದ್ರೆ ವೇಲ ಹೈಲೈಟ್ ಮತ್ತು ಉಳ್ಕಿದ್ದ ಡ್ರೆಸ್ ಎಲ್ಲ ಫುಲ್ ಪ್ಲೇನ್ ಇರ್ತದೆ. ಒಂದು ಸ್ವಲ್ಪ ಇಲ್ಲೇ ಮತ್ತು ಇಲ್ಲಿ ಸ್ಲೀವ್ ಸ್ಲೀವ್ಸಿಗೆ ಸಾರಿ ಇಲ್ಲಿ ಸ್ಲೀವ್ಸಿಗೆ ಇವು ಇಷ್ಟ ಡಿಸೈನ್ ಬಂದದ, ಉಳ್ಕಿದ್ದೇನಿಲ್ಲ ಸೇಮ್ ಇರ್ತದೆ. ಆದ್ರೆ ವೇಲ್ ಹೈಲೈಟ್ ರೀ. ಇದ್ರದ್ದು ಇದು ಹಾಕ್ಕೊಂಡಿದ್ದಿತ್ತಂತಂದ್ರೆ ಫೋಟೋ ಅಟ್ಯಾಚ್ ಮಾಡಿರ್ತೀನಿ ರೀ. ವೇಲ್ ನೋಡಿರಿ, ವೇಲ್ ಹಿಂಗೆ ಬಂದದ. ಇದು ವೇಲ್, ಇದು ಪ್ಯಾಂಟ್. ಪ್ಯಾಂಟು ಫುಲ್ ಪ್ಲೇನ್ ಅದ. ಪ್ಯಾಂಟಿಗೂ ಏನು ಇಲ್ಲೂ ಡಿಸೈನ್ ಇಲ್ಲ, ಇಲ್ಲಿ ಮುಂದೆ ಇಲ್ಲಿ ಏನು ಡಿಸೈನ್ ಇಲ್ಲ, ಸೇಮ್ ಪ್ಲೇನ್ ಅದ ರೀ ಇದು. ಆದ್ರೆ ಕ್ವಾಲಿಟಿ ವೈಸ್ ನೋಡ್ಲಿಕ್ಕೆ ನಿಂತ್ರೆ ಸುಮ್ ಮೀಡಿಯಮ್, ಈ ಕಡೆ ಹೈನೂ ಅಲ್ಲ ಈ ಕಡೆ ಲೋನೂ ಅಲ್ಲ ಹಂಗೆ. ಇದನ್ನಂತೂ ಒಂದು ಸಲನೂ ವೇರ್ ಮಾಡಿಲ್ಲ. ಇವು ರೀಸೆಂಟಾಗಿ ಬಂದಿದ್ದು ರೀ. ಅದು ಒಂದು ಏನು ಕ್ರೀಮ್ ಕಲರ್ ತೋರಿಸಿದ್ನಲ್ಲ, ಅದು ಭಾಳ ದಿವಸ ಆಗಿತ್ತು ಬಂದು. ಮತ್ತು ಇದು ಟಾಪ್ ರೀ. ಹಾಂ, ಇಲ್ಲದ ನೋಡಿರಿ. ಇದು ಇದು ಕೊಳ್ಳ ವಿ ಶೇಪ್ ಒಳಗದ. ಇಲ್ಲಷ್ಟು ಫುಲ್ ಡಿಸೈನ್ ಹಿಂಗೆ ಬಂದದ ನೋಡಿರಿ, ಡಿಸೈನ್ ಹಿಂಗೆ ಬಂದದ. ಮತ್ತು ಇದಕ್ಕೆ ಸ್ಲೀವ್ಸಿಗೂ ಸೇಮ್ ಡಿಸೈನ್ ಅದ. ಇಲ್ಲಿ ಏನು ಮುಂದೆ ವಿ ಶೇಪ್ ಒಳಗೆ ಕೊಟ್ಟಾರಲ್ಲ ಅದ ಡಿಸೈನ್ ಸೇಮ್ ಅದ. ಇದು ಸೇಮ್ ಅಂದ್ರೆ ಇದು ಒಂಥರ ಅಂಬ್ರೆಲಾ ಟಾಪ್ ರೀ, ಇದು ಹಿಂಗದ. ಮತ್ತು ಇದಂತೂ ಗೈಸ್ ತರಿಸಿಟ್ಟು ಎಷ್ಟು ತಿಂಗಳಾತೇನೋ, ಆದರೂ ಯೂಸ್ ಅಂತೂ ಮಾಡೇ ಇಲ್ಲ ನಾನು. ಮೀಶೋ ಇಂತ್ರ ತರಿಸಿದ್ದೆ, ಸುಮ್ಮನೆ ಏನೋ ತೊಗೋಬೇಕು ಮತ್ತು ರಾಖಿ ಹಬ್ಬಕ್ಕೆ ಯೂಸ್ ಆಗುತ್ತಂತ ಮಾಡಿದ್ದೆ. ಇದು ನೋಡಿರಿ, ಇಲ್ಲಿ ಹೀಗೆಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೆ ರಾಖಿ ಹಬ್ಬಕ್ಕೆ ಯೂಸ್ ಆಗುತ್ತಾ ಮಾಡಲಿಕ್ಕೆ ಅಂತಂದು. ಆದರೆ ಇದ್ರಾಗ ಎಷ್ಟು ಟೈಪ್ಸ್ ಒಳಗೆ ಬಂದದ ಅಂತಂದ್ರೆ ರೀ, ಇಲ್ಲಿ ತೋರಿಸ್ತೀನಿ ನೋಡಿರಿ. ಒಂದು ಚೌಕ್ ಹಿಂಗೆ ಒಂಥರ ಬಿಂದಿ ಇಟ್ಕೋತಾರಲ್ಲ ಹಂಗೆ, ಆಮೇಲೆ ಚೌಕ, ಆಮೇಲೆ ಇದ್ರಾಗ ಒಂದು ಸ್ವಲ್ಪ ಸೈಜ್ ಬಂದಾವೆ, ಇದು ಒಂದು ಸ್ವಲ್ಪ ದೊಡ್ಡದು ಹಿಂಗೆ ಇದು. ಇವೇನು ಮತ್ತೇನು ಭಾಳ ಏನಿಲ್ಲ ತೋರಿಸ್ಲಿಕ್ಕೆ. ಒಂಥರ ಸ್ಟೋನ್ ರೀ, ಅರೆ ವರ್ಕದು ಮಾಡ್ಲಿಕ್ಕೆ ಹಾಕೋತಾರಲ್ಲ ಆ ಸ್ಟೋನ್ ಒಳಗೆ ಇತ್ತು ರೀ ಇದು. ಆದ್ರೆ ನಾ ಏನೋ ಮಾಡ್ಬೇಕಂತ ತರಿಸಿದೆ, ಹಂಗೆ ಸುಮ್ಮ ಖಾಲಿ ಬಿದ್ದದ. ಏನರ ಒಂದು ಐಡಿಯಾ ಹೊಡಿಸಿ ಏನರ ಒಂದು ಮಾಡ್ತೀನಿ ರೀ, ಮಾಡಿದ್ನಂದ್ರೆ ತೋರಿಸ್ತೀನಿ ಅಂತ. ಗೈಸ್, ಇದಾಗಿತ್ತು ನನ್ನ ಆರ್ಡ್ರ್ ಆರ್ಡ್ರದ್ದು ಇದು ಏನಂತಾರೆ ಗೊತ್ತಾಗತ್ತಿಲ್ಲ. ಇದಾಗಿತ್ತು ಗೈಸ್ ನನ್ನ ಆರ್ಡರ್, ಫ್ಲಿಪ್ಕಾರ್ಟ್ ಆರ್ಡ್ರ್. ಮೀಶೋ ಇಂತ್ರ ಒಂದು ಆರ್ಡ್ರ್ ಮಾಡಿದ್ದೆ ರೀ, ಉಳ್ಕಿದ್ದೆಲ್ಲ ಫ್ಲಿಪ್ಕಾರ್ಟ್ ಇಂತ್ರ ಆರ್ಡ್ರ್ ಮಾಡಿದ್ದೆ.
ಏ ಚಾಪುಡಿ ಹಾಕಿ ಇಲ್ಲ ಮಮ್ಮಿ ನೀ ಇದಕ್ಕೆ? ಹಾಂ, ಮತ್ತು ಅದ ಗೊಬ್ಬರ.
ಇದ್ರಾಗೆ ನಮ್ಮ ಹುಳ ಆಗ್ಯಾವಲ್ಲ.
ಏ ಮತ್ತು ಅವು ಗೊಬ್ಬರ ಅವೆಲ್ಲ ಎರಿ ಹುಳ. ಇಲ್ಲಿ ನೋಡ್ರಿ, ಅಲ್ಲಿ ಎರಿ ಹುಳ ಅದ.
ಹಚ್ಲಿಕ್ಕೆ ಹೋಗಿ ಇಲ್ಲಿ ನೋಡಿ, ಏನೂ ಇಲ್ಲವ ಅದ್ರ ನಿಮ್ಮ ಮನ್ಯಾಗ ಹಿಂಗೆ ಸ್ಲಿಪ್.
ಸಿಕ್ಕಿ
ಸಾಕು ಅಟ್ಟ ವಾತ ಬಿಡಿ, ಸಾಕು. ಎಷ್ಟು ಅಂತ ಇದು ಮಾಡ್ತಿ?
ಎರೆಹುಳು ಎರೆಹುಳು.
ಅಕ್ಕ, ಸ್ವಲ್ಪ ಹಿಂಗೆಲ್ಲ ಲೂಸ್ ಮಾಡ್ಬೇಕಂದ್ರೆ ಗಿಡ ಹತ್ತಾವು.
ಯಾವ್ದು ಇದ್ರದ್ದು ಒಂದಿಟ್ಟು ಲೂಸ್ ಮಾಡ್ತೀನಿ ತೊಗೊಂಬಲ್ಲಿ ಅನ್ನಕ್ಕೆ.
ವಾ, ಎರೆಹುಳು ಎಷ್ಟಾಗ್ಯಾವ ನೋಡು ಮುಷಿ.
ಕರ್ಬೇವು ಗಿಡದ್ದು ಒಂದು ಸೈಡ್ ಲೂಸ್ ಮಾಡ್ಲೇನ ಅಷ್ಟ ಅದನ್ನ?
ಹ್ಞೂ
ಕರ್ಬೇವು ಗಿಡದ್ದು ಲೂಸ್ ಮಾಡ್ಲಿ ಅದನ್ನ?
ನೋಡೋಸು.
ಕರ್ಬೇವು ಗಿಡ. ಹ್ಞೂ, ಅದು ಇದ್ರದ್ದು ಮಾವಿನ ಎಲೆ ನೋಡಿ ಎಷ್ಟು ದೊಡ್ಡ ದೊಡ್ಡ ಆಗ್ಲಿಕತ್ತಾವು.
ಹಾಂ, ಹೌದು.
ಇಷ್ಟಿಷ್ಟು ಇಷ್ಟು ಬಿಡ್ತಾವೆ ಕರಿಯೋಕಂತಂದ್ರೆ ಅದು. ಅದು ಎಕ್ಕಿ ಗಿಡ ಗಿಡ ತೆಗಿ ಅಂತೀನಿ ಮಮ್ಮಿನ.
ಬ್ಯಾಡ ನೋಡೋಣ. ವೈಟ್ ಎಕ್ಕಿ ಗಿಡ ಇತ್ತಂದ್ರೆ ಇರುಲ್ಲ, ಗಣಪತಿ ಗಿಡ ಅದು. ತೆಗಿ ಹ್ಞೂ ತೆಗಿಬಾರ್ದು.
ವೈಟ್ ಇದ್ರೆ ತೆಗಿಬೇಡ್ರಿ,
ಅದಕ್ಕೆ ಹೇಳಿದ್ನ, ಅದಕ್ಕೆ ಬಿಟ್ಟಿನ ಅದನ್ನ. ತಾನಾಗೆ ಸಿಗ್ತದ ಅದು.
ಜಿಗಿ ಭಾಳ ಅದ.
ಏನು ಯಾರೋ ತಂದು ಹಚ್ಚಿಲ್ಲ, ಏನಿಲ್ಲ.
ಹಿಂದೆ ವೈಟ್ ಆಗಿತ್ತಲ್ಲ ನಮ್ಮ ಕಡೆ ಅಲ್ಲಿಂದ.
ಅಲ್ಲಿ ಹಿಂದಾಗಿತ್ತು.
ಸರ್ವೆ ಮಾಡ್ಲಿಕ್ಕೆ ಬಂದಾರ್ರಿ ಅಕ್ಕ ತಂಗಿ ಇಬ್ರು, ಹೌದಿಲ್ಲ?
ಹ್ಞೂ
ಹ್ಞೂ, ಸರ್ವೇನ ಮಾಡ್ಲಿಕ್ಕೆ ಬಂದಿರಿಲ್ಲ?
ಹ್ಞೂ ಅಕ್ಕ ಹಾಯ್ ಹೇಳ ಒಂದು. ಹಾಯ್ ಈ ಕಡೆ ಹೊಳ. ಹಾಯ್ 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 ಹಾಯ್. ನೋಡಕ್ಕ ಎಷ್ಟಾಗ್ಯಾವ
ಹೌದು, ಅಲ್ಲಿ ಭಾಳ ಆಗ್ತಾವ ಮಷಿ, ಎಷ್ಟು ಆಗ್ತಾವ ಗೊತ್ತೇನ ದಾಸಾಳ ಅವ್ರ ಸುರಿದಿರ್ತಾವ.
ರಾಶಿ ರಾಶಿ ಬಿಟ್ಟಾವ.
ಈ ಕಡೆ ಬಾ, ಈ ಕಡೆ ಬೆಳ ಭಾಳ ಆಗೋದಿಲ್ಲ, ಈ ಕಡೆ ಭಾಳ ಆಗೋದಿಲ್ಲ.
ದಾಸವಾಳ ಗಿಡ ಒಂದು ಹಚ್ಬೇಕು ನೋಡಿ ಹೊಸು. ಹೊಸು.
ಆ ಕಡೆ ಅವ್ರ ಸೈಡ್ ಏನದಲ್ಲ, ಆ ಕಡೆ ಕುಂಬಿ ಅಂತ ಹೊರಗೆ ಅಲ್ಲಿ ಭಾಳ ಆಗತ್ತೆ ನೋಡೋದು.
ಹ್ಞೂ ಹ್ಞೂ ಗುಂಬೆ ಕಾಂಪೌಂಡ್ ಅನ್ನ.
ಹ್ಞೂ, ಕಂಪೌಂಡ ಕುಂಬೆ ಯಾವ್ದು ಯಾರಿಗೆ ಗೊತ್ತು.
ಅಲ್ಲ ಹೊಸು, ಆ ದಾಸಾಳ ಗಿಡ ಒಂದು ಹಚ್ಬೇಕು ಅಲ್ಲಿ.
ಹ್ಞೂ
ಹ್ಞೂ,
ಹೌದಲ್ಲ?
ದಾಸವಾಳ ಹಿಂದೊಂದು ಹಚ್ಬೇಕು ಕರೆನ.
ಹ್ಞೂ ಇಲ್ಲಿಂದ ನೋಡಿರ
ಇಲ್ಲೆಲ್ಲ
ಅವೇ ಕೊಡು ಗಿಡ,
ನೀರು ಎಷ್ಟು ನಿಂತಾವ ಮ್ಯಾಲೆಲ್ಲ.
ಅವೇ ಕೊಡು ಅವೇ ಕೊಡು.
ಹೊಸ ಪಾರ್ಜನೆ ನನಗೆ ಏನಾರ ಪಾರಿಜಾತ ಗಿಡ ನೋಡಿದ್ರೆ ಭಯಂಕರ ಖುಷಿ ಆಗ್ತದ.
ಹ್ಞೂ, ಅಯ್ಯ ಅವರು ಅಲ್ಲೇ ಆರಿಸ್ಕೊಂಡು ಆರಿಸ್ಕೊಂಡು ಏರಿಸ್ತಿರ್ತಾರ.
ಭಾಳ ಯಾವ ಹೂನು ಅಷ್ಟು ಆಗೋದಿಲ್ಲ, ರಾಶಿ ರಾಶಿ ಬಿಡ್ತಾವ ನೋಡು ಹೊಸು.
ಹೌದು,
ಪಾರಿಜಾತ ಅದ.
ಪಾರಿಜಾತ ಹೂ ಹ್ಞೂ ಕೃಷ್ಣಗ್ ಭಾಳ ಇಷ್ಟ ಪಾರಿಜಾತ ಹೂವು ಅಂದ್ರೆ.
ಇಲ್ಲಿದಿಂತ್ರ ನೋಡಿದ್ರೆ ನೋಡ ಎಷ್ಟು ಚಂದ ಕಾಣ್ತದ. ಕ್ಲೈಮೇಟ್ ಭಾರಿ ಅದಲ್ಲ ಇವತ್ತಾದ್ರ.
ಮಸ್ತ್ ಮಸ್ತ್.
ಮಸ್ತ್ ಮಸ್ತ್. ಇದು ನೋಡ ಮೋಶಿ, ಇದು ಗಿಡ ಯಾವಾಗ್ರ ಮೂರು ವರ್ಷಕ್ಕೆ ಎರಡು ವರ್ಷಕ್ಕೆ
ಈ ಕಡೆ ಚಂದ ಅನಿಸ್ತದ. ಈ ಕಡೆ ಬಾಯಿ, ಆ ಕಡೆ ಆ ಕಡೆ ಇದೆಲ್ಲ ಗಿಡ ಅದ. ಈ ಕಡೆ ಬಾ.
ಹೊಸು ಕುಂಟ್ರ ಬಂದ ನೋಡಿ.
ಎಲ್ಲದನ.
ಅಲ್ಲಿ ಅಲ್ಲಿ
ಅಲ್ಲಿ ಒಳಗೆ ಟಿ ಟಿಬಿ.
ಟೀ ಬೂಮಾ ಆಚಿ ಟಿ ಬಿ ಅಮ್ಮ.
ಹೊಸು ನಿನ್ನ ನೋಡಿದತ್ತ ಮ್ಯಾಲ ಟಿ ಬಿ
ಟಿಬಿ ಟಿಬಿ.
ಅಲ್ಲಂತೂ ಏನೂ ಇಲ್ಲೇ ಇಲ್ಲ, ನೀ ಏನು ನೋಡಿದ್ರು ಸಿಗೋದಿಲ್ಲ ಅಲ್ಲಿ.
ಏನಿಲ್ಲ. ಹೊಸು ನನ್ನ ಗಾಡಿ, ಹೊಸು ನನ್ನ ಗಾಡಿ ಎಲ್ಲದನ ಕಾಣವಲ್ತಲ್ಲ.
ಗಣಪನ ಕಳ್ಸುವತ್ನಾಗ ಇಲ್ಲಿ ಮ್ಯಾಲ ನಿಂತ್ ನೋಡ್ಲಿಕ್ಕೆ ಭಾಳ ಚಂದ ಅನ್ಸದ್ಲಿ.
ಹ್ಞೂ,
ಅಲ್ಲ, ಅಲ್ಲಿ ಅದಲ್ಲ, ಅಲ್ಲೇ ನೀ ಇದು ಗಣಪನ ಕಳ್ಸುವತ್ನಾಗ ಇಲ್ಲಿ ನಿಂತ್ ನೋಡಿದ್ರೆ ಎಷ್ಟು ಚಂದ ಅನಸ್ತದ.
ಗಾಡಿ ಇದೆ. ಹ್ಞೂ ಓ ಹ್ಞೂ ಅಕ್ಕ, ಹಣ್ಣಿಗೆ ಬಟ್ಟೆ ಯಾರು ಕಟ್ಟ್ಯಾರಂಗ?
ಅವರ ಕಟ್ಟಿರ್ತಾರ ಎದ್ರಾಗ ದೃಷ್ಟಿ ಆಗಬಾರ್ದು ಮತ್ತು.
ದೃಷ್ಟಿ ಯಾವ ಯಾರಾರ ಹಾಕೊಂಡಾರಂತ.
ಹ್ಞೂ, ಹಂಗೆ.
ಅದ್ ನೆಳ್ಳು ಅಂತ ಚಂದ ಕೊಡ್ತಿತ್ತಲ್ಲ ಬದಾಮ್ ಗಿಡ.
ಯಾವ್ದು?
ಬದಾಮಿ ಗಿಡ ದೊಡ್ಡದೈತಲ್ಲ.
ಹೌದು, ಅದು ಇದು ಮಾಡಿದ್ರ
ಕಡ್ದಾರ ಅದನ್ನ.
ಹ್ಮ್, ಅದು ಭಾಳ ಹೊಲಸಾಟ ತಗದ.
ಯಾವಾಗ ತೆಗ್ದಾರ ನಾ ಲಕ್ಷ ಕೊಟ್ಟಿಲ್ಲ, ಇಷ್ಟು ಸಲ ಬಂದೆ ನಿಮ್ಮ ಮನೆಗೆ.
ಇಲ್ಲ, ಭಾಳ ದಿವಸ ತೆಗದ.
ಏ ಭಾಳ ಅಲ್ಲಿ ಇದು ಭಾಳ ದಿವ್ಸ ಆತದ ಕಡದು, ಅಷ್ಟಾದ್ರೂ ಸಿಗ್ತದ ನೋಡೋದು ಅಲ್ಲೇ ಬೇರ್ ಬಿಟ್ಟು.
ಹೌದು, ಸಿಗ್ತದ. ಅಲ್ಲಿ ಸಿಗ್ತದ ನೋಡು ಸು ಬಿದ್ದಲ್ಲಿ.
ನಾನು ನಿನಗೇನು ಹೇಳಕತ್ತೀನಿ ಮತ್ತು, ಅಲ್ಲೇ ಬೇರ್ ಬಿಟ್ಟು ಅಲ್ಲೇ ಸಿಗ್ತದದು.
ಹ್ಮ್, ಬಿದ್ದ ಕಡದ ಹೋಗದಲ್ಲಿ ಸಿಗ್ತದ ನೋಡ್ಲಿ. ಅದು ಹೆಂಗ್ ನೋಡು, ವಿಚಿತ್ರ ಅನ್ಸ್ತದ ನನಗೂ.
ಅದು ಏನು ಸಪೋರ್ಟ ಇಲ್ಲ.
ಅದಕ್ಕೆ ಅಂತಾರೆ ಗೊತ್ತೇನು?
ಸಪೋರ್ಟ ಇಲ್ಲ ಅದಕ್ಕ.
ಅಲ್ಲ, ಇದು ತುಳಿಯೋರು ಇದ್ರು ಬೆಳೆಯೋರು ಇದ್ರು ಹೆಂಗಾದ್ರೂ ಬೆಳೀತಾರಂತ.
ಹ್ಮ್.
ಕರೆಕ್ಟ್, ಹೌದು ನೋಡಣ್ಣ.
ಓ ಗ್ರೀನ್ ಆಗಿಲ್ಲ ನೋಡ್ ಮೋಶಿ ಪಪ್ಪಾಯ, ಹ್ಞೂ ಹೌದಿಲ್ಲ?
ಹೌದೌದು.
ಅದು ದಾಸಾಳದ ಗಿಡ ಏನ ಎದರ್ದಿದು?
ಇಲ್ಲಿ ಲೋಟಸ್ ಹಚ್ಚಾರ ನೋಡ್ರಿ ಗೈಸ್, ಇಲ್ಲೇ ಲೋಟಸ್ ಅದ.
ಇಲ್ಲ ಮಾವಿನ
ಮತ್ತು ಇದು ಶೋ ಪ್ಲ್ಯಾಂಟ್, ಇದು ಶೋ ಪ್ಲ್ಯಾಂಟ್. ಅಲ್ಲಿ ಮತ್ತು ಏನು ಶಾವಂತಿಗೆ ಅದ.
ಹ್ಮ್.
ಇಷ್ಟು. ಮತ್ತು ಅಲ್ಲಿ ಬಾಜು ಮಾವಿನ ಗಿಡ ಅದು ಇದು ಏನೇನೋ ಅದ ರೀ.
ಇರ್ಬೇಕ. ಏನಾತ?
ಎಷ್ಟು ಗ ಇಲ್ಲೆಲ್ಲ ಎಷ್ಟು ಗೊಂಚಲುಗಟ್ಲೆ ಬಿಟ್ಟವು ನೋಡಿ, ಹೌದಿಲ್ಲ?
ಹ್ಮ್.
ಚಂದ ಅನಸ್ತಾವ. ಇದು ಮಾವಿನ ಗಿಡ.
ಈ ಇದ್ರದ್ ನೋಡ್ಲಿ, ಅದು ಈ ಕುಂದ್ಲಾದಾಗ ಹಚ್ಚಾರಲ್ಲ ಅವ್ರು ದೊಡ್ಡದ ಆಗಲಂದು ಇದ್ರಗತೆ.
ತುಳಸಿ ಗಿಡ ಎಷ್ಟು ಎತ್ತರ ಆಗ್ಯದ ನೋಡು ಸ.
ಅಲ್ಲ, ಇದು ಏನಂತ ಅಂತಾರಲ್ವ ಅದು.
ಹ್ಞೂ
ಎಷ್ಟು ಹೈಟ್ ಆಗ್ಯದಲ್ಲ ತುಳಸಿ ಗಿಡ ಅದ.
ಹ್ಞೂ ನಮ್ಮ ಮನ್ಯಾನವ್ರಿಗೆ ಭಾಳ ಆಲ್ಮೋಸ್ಟ್ ಅಲ್ಲಿ ತುಳಸಿ ಎಲ್ಲಿ ಇರ್ತಾವ ಅನ್ನೋದು ಭಾಳ ಕಣ್ಣು ಇರ್ತದ.
ಹೌದು.
ಗೈಸ್, ಇದು ನಮ್ಮ ಮೌಶಿ ಮನೆ ಬಾಜು ರೀ. ಅವಾಗ ಮುಂಜಾನೆ ಮೋಸ್ಟ್ಲಿ ನಾಲ್ಕು ಗಂಟೆ ಅನ್ಸತ್ತೆ, ನಾಲ್ಕು ಗಂಟೆಗೆ ಅದೆಲ್ಲ ಬಂದು ಕಳ್ಳತನ ಮಾಡ್ಕೊಂಡು ಹೋಗ್ಯಾರ. ಅವ್ರು ಹೇಳೋ ಪ್ರಕಾರ ಅಲ್ಲಿ ಆಸ್ಪಾಸ್ ಜನ ಇರ್ತಾರಲ್ಲ ಅಲ್ಲೆಲ್ಲ ಅವ್ರು ಹೇಳೋ ಪ್ರಕಾರ ನಾಲ್ಕು ಗಂಟೆಗೆ ಅದು ಹಿಂಗೆ ಬಂದು ಕಳ್ಳತನ ಮಾಡ್ಕೊಂಡು ಹೋಗ್ಯಾರ.
ಇಲ್ಲೊಂದು ಮಾಡ್ಕೊ, ಇದೊಂದು ಆಮೇಲೆ ಲಾಸ್ಟಿಗೆ. ಇದ್ರೊಳಗೆ ಹೋಗಿತ್ತು. ಒಂದು ಐದು ರೂಪಾಯಿ ಇಟ್ಟ ಹಂಗೈತಿ.
ಓಕೆ ಗೈಸ್, ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗುವ ಗೈಸ್.